Bro, welcome back to the new video. ಇವಾಗ ಏನಂತ ಹೇಳಿದ್ರೆ ಆಹಾರ ಮೇಳ ಮುಗಿಸ್ಕೊಂಡ್ ಬಂದಿದ್ದಾಯ್ತು. ನೆಕ್ಸ್ಟ್ ಏನಿರುತ್ತೆ ಅದ್ರ ಆಪೋಸಿಟ್ ಕೇಕ್ ಶೋ ಇದೆ. ಕೇಕ್ ಶೋದಲ್ಲಿ ಕೇಕ್ ಯಾವ ರೀತಿ ಇದೆ ಎಲ್ಲ ಟೋಟಲ್ ಆಗಿ ಕೇಕನ್ನೇ ಯೂಸ್ ಮಾಡಿದಾರಾ ಅಥವಾ ಏನು, ಕೇಕಿಂದ ಆ ಥರ ಎಲ್ಲ ಮಾಡೋಕ್ಕೆ ಸಾಧ್ಯನಾ? ಅಷ್ಟೊಂದು ಇನ್ಸ್ಟ್ರೂಮೆಂಟ್ಸು, musical instruments ಆಗಿರ್ಬೋದು, ಮತ್ತೆ ಅನಿಮಲ್ಸ್ ಆಗಿರ್ಬೋದು, ಮತ್ತೆ Mysore Palace ಆಗಿರ್ಬೋದು, ಟೋಟಲಿ ಎಲ್ಲ ಕೇಕಿಂದ ಮಾಡಿದಾರಂತೆ. ಹೋಗ್ತಾ ಇದ್ದೀನಿ ಈಗ, ನಾನು ನೋಡಿಲ್ಲ, ಹಂಗೆ ನಾನು ನೋಡ್ಕೊಂಡು ನಿಮಗೂ ವಿಡಿಯೋದ ಮುಖಾಂತರ ತೋರಿಸ್ತಾ ಬರ್ತೀನಿ. ಬನ್ನಿ ಹೋಗೋಣ.
ಬಂದಿದ್ದೀರಿ, ಮೈಸೂರು ಬಂದಿದ್ದೀರಿ. ಸೊ ಇಲ್ಲಿ ನೋಡ್ತಾ ಇದ್ದೀರಿ Dasara cake show two thousand twenty five. ಪ್ರಪ್ರಥಮರಿಗೆ ಕರ್ನಾಟಕದಲ್ಲಿ ಮೈಸೂರಿನಲ್ಲಿ ಕೇಕ್ ಶೋ ನಡೀತಾ ಇದೆ. ಸೊ ಕಾರಣಕರ್ತರು ನಮ್ಮ ಪೀಟರ್ ಸರ್ ಕೂಡ ಒಬ್ರು, ಹಾಗೆ ಒಳಗಡೆ ಬರ್ಬೋದು. ಸೊ ವಿಶೇಷ ಏನಪ್ಪಾ ಕೇಕ್ ಶೋ ವಿಶೇಷ ಏನಪ್ಪಾ ಅಂದ್ರೆ, ಸೊ ಇಲ್ಲಿ ನಮ್ಮ ಗೊತ್ತಿದೆ ದಸರಾದಲ್ಲಿ ನಮ್ಮ ಮೈಸೂರು ಮಹಾರಾಜರಿಂದ ಹಿಡಿದು ಯಾರ್ಯಾರು ಆಳ್ವಿಕೆ ಮಾಡಿದ್ದಾರೆ ಅವರೆಲ್ಲರ ಪರಿಚಯ ಇದೆ. ಸೊ ಇವತ್ತು ಕೇಕಲ್ಲಿ ನಾವು ನಾವು ನೋಡಿದ್ವಿ, ನಮ್ಮ ಬರ್ತ್ಡೇ ಕೇಕ್ ಮಾತ್ರ ನಾವು ಕಟ್ ಮಾಡಿ ತಿಂದಿರೋ ಅಂತ ಅನುಭವ ಇರ್ತದೆ. ಬಟ್ ಈ ಒಂದು ದಸರಾ ಪ್ರೋಗ್ರಾಮ್ ಅಲ್ಲಿ ಸೊ ಕೇಕ್ನಿಂದ ನಮ್ಮ ಆಕೃತಿಗಳನ್ನ ಕಲೆಯಾಗಿ ರೂಪಿಸಿದ್ದಾರೆ ಅಂದ್ರೆ ನಿಜಕ್ಕೂ ವಂಡರ್ಫುಲ್. ಒಳಗಡೆ ಒಂದು ಕಿರುನೋಟ ನೋಡ್ಬೋದು, ಕೇಕ್ ಶೋನ ತುಣುಕು ನೋಡ್ಬೋದು. Welcome sir.
Bro, ನೀವು ನೋಡ್ತಿರೋದು ಮೈಸೂರು ಅರಮನೆನ ಕೇಕಲ್ಲಿ ಮಾಡಿರುವಂತದ್ದು.
ಕೇಕ್ ಶೋ ಅಲ್ಲಿ ಯಾವ ತರ ಒಂದು ಕಲಾಕೃತಿ ಮೂಡ್ ಬಂದಿದೆ, ನಿಜಕ್ಕೂ ಕಣ್ ತುಂಬ್ಕೊಬೇಕು. ಎಷ್ಟು ತುಂಬಾ ಚೆನ್ನಾಗಿದೆ ಅಂದ್ರೆ ನಿಜವಾಗ್ಲೂ ಆ ಒಂದು ಫೋಟೋ ಏನಾದ್ರು ತಗೊಂಡ್ರೆ ನಾವು ಯಾವುದೋ ಒಂದು ಬಿಲ್ಡಿಂಗ್ ಮುಂದೆ ಇದ್ದೀವಿ ಅನ್ನೋ ತರ ಇದೆ, ತುಂಬಾ ಚೆನ್ನಾಗಿದೆ.
ಬ್ರೋ ನೋಡಿ, ಮೈಸೂರು ಅರಮನೆ ಕೇಕಲ್ಲಿ ಯಾವ ರೀತಿ ಮಾಡಿದ್ದಾರೆ. ಟೋಟಲ್ ಇದು ನೂರ ಐವತ್ತು ಕೆಜಿ ಬರುತ್ತಂತೆ. ನಾಲ್ವಡಿ ಕೃಷ್ಣರಾಜ ಒಡೆಯರು, ಮೈಸೂರಿನ ರಾಜರು. ಈಗ ಏನ್ ನೋಡ್ತಾ ಇದೀರಾ, ಟೋಟಲಿ ಎಲ್ಲ ಕೇಕೆ.
ಸ್ನೇಹಿತರೆ, ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಕಾವೇರಿ ನದಿಗೆ ಅಣೆಕಟ್ಟು ಕಟ್ಟಿಸಿ ಸೊ ಲಕ್ಷಾಂತರ ರೈತರ ಬಾಳಿಗೆ ಬೆಳಕಾಕಿದ್ದಾರೆ.
ಗುರು, ಮೈಸೂರು ರಾಜರು ಕಟ್ಟಿದಂತಹ ಕೆ ಆರ್ ಎಸ್ ಡ್ಯಾಮ್ ಇದು ಸಹ ನೋಡ್ರಿ. ಕೆಳಗಡೆ ಇರೋದೆಲ್ಲ ಫುಲ್ ಟೋಟಲಿ ಎಲ್ಲ ಕ್ರೀಮು. ಇದು ನೋಡ್ರಿ, ನೋಡ್ತಾ ಇದ್ರಲ್ಲ, ಇದು ಟೋಟಲಿ ಎಲ್ಲ ಕೇಕ್.
ಸ್ನೇಹಿತರೆ, ಇಲ್ಲಿ ಫೋಟೋಗಳು ನೋಡ್ಬೋದು. ಒಂದು ವಿಶೇಷ ಇದೆ, ಯಾರಿಗಾನ ಕಂಡುಹಿಡಿಯಕ್ಕಾಗುತ್ತಾ? ಸೊ ಇಲ್ಲಿ ಫೋಟೋ ಆಕೃತಿ ಏನಿದೆ, ಒಳಗಡೆ ಚಿತ್ರ ಏನಿದೆ ನಿಜವಾದ ಚಿತ್ರ, ಬಟ್ ಚಿತ್ರದ ಅಂಕಣದಲ್ಲಿ ಕೊನೆ ಬಾರ್ಡರ್ ಇದೆಯಲ್ಲ ಅದೆಲ್ಲಾನು ಕೂಡ ಕೇಕಿಂದ ಮಾಡುವಂಥದ್ದು. ಸೊ ಇಲ್ಲಿ ನೋಡಕ್ಕೆ ಅಷ್ಟು ಚೆನ್ನಾಗಿದೆಯೋ ಹಾಗೆ ಟೇಸ್ಟ್ ಮಾಡೋಕ್ಕೂ ಕೂಡ ನಮ್ಗೆ ಸಿಕ್ಕಿದ್ರೆ ಅಷ್ಟೇ ಚೆನ್ನಾಗಿರ್ತದೆ.
ಬಾಲ್ಯದಲ್ಲಿ ಇದ್ದಂತಹ ಫೋಟೋ ಇದು. ಆ ಫೋಟೋಗೆ ಫ್ರೇಮ್ ಆಗಿ ಕೇಕ್ ನ ಮುಖಾಂತರ ಮಾಡಿದ್ದಾರೆ ನೋಡಿ. ಟೋಟಲಿ ಫ್ರೇಮ್ ಏನ್ ನೋಡ್ತಾ ಇದ್ದೀರಾ ಅದು ಫುಲ್ಲು ಕೇಕೆ ಅದು.
ಅದು ಎಚ್ ಎ ಎಲ್. ಸೊ ಇವತ್ತು ಭಾರತದ ಹೆಮ್ಮೆ, ಭಾರತ ಎಷ್ಟು ಮಟ್ಟ ಮುಂದುವರಿತಾ ಇದೆ. ಇವತ್ತು ಈ ಒಂದು ಕೇಕ್ ಶಾಪ್ ನಲ್ಲಿ ಕೇಕ್ ಮುಖಾಂತರ ನಮ್ಮ ರಕ್ಷಣೆ ಮಾಡುವಂತಹ ಹೆಲಿಕಾಪ್ಟರ್ಗಳಾಗ್ಬೋದು, ಜೆಟ್ಗಳನ್ನಾಗಿರ್ಬೋದು ಅಥವಾ ಬಿಲ್ಡಿಂಗ್ ಆಗಿರ್ಬೋದು, ನಮಗೆ ಎಚ್ ಎ ಎಲ್ ಇವತ್ತು ಈ ಒಂದು ಮುಂದುವರಿಗ ಅಂದ್ರೆ ಮುಂದುವರೆದ ಭಾರತವನ್ನಾಗಿ ಮಾಡಲು ಹೊಣೆಗಾರಿಕೆ ಹೊತ್ತಿದೆ. ಅದೊಂದು ಆಕೃತಿಯನ್ನು ಕೂಡ ನಾವು ಕೇಕ್ ಶೋ ಅಲ್ಲಿ ನೋಡ್ಬೋದು.
ಗುರು, ನಮ್ಮ ಮನುಷ್ಯ ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡಬಲ್ಲ, ಸಾಧಿಸಬಲ್ಲ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಉದಾಹರಣೆ ಅಂತ ಹೇಳ್ತೀನಿ. ಏನಕ್ಕೆ ಅಂತ ಹೇಳಿದ್ರೆ ನಮ್ಮ ಎಚ್ I L building ನ ಕೇಕ್ ಅಲ್ಲಿ ಮಾಡಿದ್ದಾರೆ. ಮತ್ತೆ ಮಿಸೈಲ್ ಮಿಸೈಲ್ಗಳನ್ನು ಸಹ ಕೇಕಲ್ಲಿ ಮಾಡಿದ್ದಾರೆ. ಬ್ರೋ, ಇದು ಇವಾಗ ನೀವು ನೋಡ್ತಾ ಇದ್ದೀರಾ clock tower, Mysuru clock tower, biggest ದೊಡ್ಡ ಗಡಿಯಾರ.
ಸ್ನೇಹಿತರೆ, ಇದು ಕೃಷ್ಣರಾಜ ಒಡೆಯರ್ ಕಾಲದ ಮೈಸೂರಿನ ಕೇಂದ್ರ ಬಿಂದುವಿನಲ್ಲಿ ನಿರ್ಮಾಣವಾಗಿರುವ ದೊಡ್ಡ ಗಡಿಯಾರ. ಸೊ ಈ ಗಡಿಯಾರ ಹೇಗೆ ನಮ್ಮ ಕೇಂದ್ರ ಬಿಂದುವಿನಲ್ಲಿದೆ ಅದೇ ತರದ ಒಂದು ಆಕೃತಿ ಕೇಕ್ ನಲ್ಲಿ ಮೂಡಿ ಬಂದಿದೆ.
ಬ್ರೋ, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸು ನೀವು ನೋಡ್ತಾ ಇರ್ಬೋದು, ಅದನ್ನು ಸಹ ಕೇಕಲ್ಲೇ ಮಾಡಿದ್ದಾರೆ ಗುರು. ನೋಡ್ರಿ, ಅಲ್ಲಿ ಹಾರ್ಮೋನಿಯಮು, ಇಲ್ಲಿ ತಬಲ ನೋಡ್ರಿ, ಇದೆಲ್ಲ ಕೇಕಲ್ಲೇ ಮಾಡಿದ್ದಾರೆ ಇದನ್ನೆಲ್ಲ.
ವಾದ್ಯಗಳು. ಸೊ ಅವತ್ತು ಕೃಷ್ಣರಾಜರ ಕಾಲದಲ್ಲಿ ಏನು ವಾದ್ಯಗಳು ಸ್ವತಃ ನುಡಿಸ್ತಾ ಇದ್ರು, ಅವನ ವಾದ್ಯಗಳನ್ನ ನಾವು ಮ್ಯೂಸಿಯಂ ಅಲ್ಲಿ ನೋಡ್ತಾ ಇದೀವಿ. ಬಟ್ ಇವತ್ತು ಕೇಕ್ ಆಕೃತಿ ಮುಖಾಂತರ ಮೂಡ್ ಬಂದಿದೆ.
ಬ್ರೋ, ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು, ಮೂರು ಆನೆಗಳು ಮತ್ತೆ ಮಾವುತಗಳು ಇದ್ದಾರೆ. ಅರ್ಜುನ ಮೇಲೆ ಒಂದು ಅಂಬಾರಿನ ಇದೆ ನೋಡ್ರಿ. ಜಂಬೂ ಸವಾರಿನ ಮಾಡಿದ್ದಾರೆ ಕೇಕಲ್ಲಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ವೀಕ್ಷಣೆ ಮಾಡ್ತಿದ್ದೀರಿ. ಇಲ್ಲಿ ಜಂಬೂ ಸವಾರಿ ಇವತ್ತು ಏನು ನಾಳೆ ಕಾರ್ಯಕ್ರಮ ಏನಿದೆ, ಸೊ ಇದು ಮೂಲ ಮೂಲ ಕೇಂದ್ರ ಬಿಂದು ಅಂದ್ರೆ ಸೊ ಜಂಬೂ ಸವಾರಿ ನೋಡೋದು ಪ್ರತಿಯೊಬ್ಬರ ಕನ್ನಡಿಗರ ಕನಸು.
ಕಾಂತಾರದಲ್ಲಿ ಬರುತ್ತಲ್ಲ ಹಂದಿ, ಅದ್ರನ್ನು ಸಹ ಇಲ್ಲಿ ಕೇಕಲ್ಲಿ ಮಾಡಿದ್ದಾರೆ.
ಓ, ದೃಷ್ಟಿ ಆಗ್ಬಾರ್ದು ಅಂತ. ಬ್ರೋ, ಅಂತೂ ಇಂತೂ ಆರ್ ಸಿ ಬಿ ಕಪ್ಪು ಈ ಸಲ ಕಪ್ ನಮ್ದೇ ನೋಡ್ರಿ. R C B cup, R C B cup ಅದನ್ನು ಸಹ ಕೇಕಲ್ಲಿ ಮಾಡಿರುವಂತದ್ದು. ಬೆಂಗಳೂರಿಂದ ಎ ಸಿ ಅಲ್ಲೇ ತಗೊಂಡ್ಬಂದಿದಾರಂತೆ ಗುರು.
ಹದಿನೆಂಟು ವರ್ಷದಿಂದ ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ. ಈ ಸರಿ ಮೈಸೂರಲ್ಲಿ ಆ ಕಪ್ಪು ಕೇಕ್ ಮುಖಾಂತರ ಆಕೃತಿಯಾಗಿದೆ. ಈ ಸಲ ಕಪ್ಪು ನಮ್ದು, ಅದೇ ಈ ಕಪ್ಪು ಬಟ್ ಕೇಕ್ ಇಂದ ಆಕೃತಿಗೊಂಡಿದೆ. ಎಲ್ಲರೂ ಕಣ್ತುಂಬ ನೋಡಿ. Indian Premier League R C B cup, ಇದು ಯಾವ ಕಪ್ಪು? ಕಪ್ಪು ನಮ್ದೇ. ಜೈ ಆರ್ ಸಿ ಬಿ.
ಬೊಕ್ಕೆ ನೋಡ್ತಾ ಇದೀರಾ, ಬೊಕ್ಕೆ ಅನ್ನೋದು ಟೋಟಲಿ ಇದು ಫ್ಲವರ್ ಅಲ್ಲ, ಕೇಕು. ರಚಿತಾ ರಾಮ್ಗೆ ಇದು ಫೇವ್ರೆಟ್ ಕೇಕ್ ಅಂತ ಈ ಬೊಕ್ಕೆ. ನಿಮ್ಗೆ ಗೊತ್ತು ಎಲ್ಲಾರ್ಗು, ಇನಾಗ್ರೇಷನ್ಗೆ ಅವ್ರನ್ನೇ ಇನ್ವೈಟ್ ಮಾಡಿದ್ರು ಇವರು.
ಹೂವು ಇಲ್ಲಿ ಹೇಗೆ ಅಂತ ಹೇಳೋದು, ರಿಯಲ್ ಹೂವು ತಂದಿಟ್ಟಿರೋದಲ್ಲ, ಕೇಕ್ ನಿಂದ ಮಾಡಿರೋಂತ ಹೂವು. ಅಲ್ಲಿ ಕಲಾಕೃತಿನ ಝೂಮ್ ಮಾಡಿ ನೋಡಿದಾಗ ಗೊತ್ತಾಗುತ್ತೆ. ಇವತ್ತು ಏನಿದು ಡಿಸೈನ್ ಇದೆ, ಕೆಳಗಡೆ ಪೋರ್ಷನ್ ಏನಿದೆ ಅದು ಕೇಕ್ ನಿಂದ ಆಕೃತಿಗೊಂಡಿದೆ.
ಗಿಟಾರ್, ಮ್ಯೂ musical instrument guitar ಅದನ್ನು ಸಹ ಕೇಕಲ್ಲಿ ಮಾಡಿದ್ದಾರೆ ಇವರು.
ಮ್ಯೂಸಿಕ್ ಇನ್ಸ್ಟ್ರೂಮೆಂಟಲ್ ಇದೆ, ಗೊತ್ತಿದೆ. ಈ ಮ್ಯೂಸಿಕ್ ಇನ್ಸ್ಟ್ರೂಮೆಂಟಲ್ ಪ್ರತಿಯೊಬ್ಬರಿಗೂ ಆಸೆ ಇದೆ, ಬಟ್ ನುಡ್ಸೋಕ್ ಬರಲ್ಲ. ಬಟ್ ಅದನ್ನ ಎಂಜಾಯ್ ಮಾಡೋರು ತುಂಬಾ ಚೆನ್ನಾಗಿದ್ದಾರೆ. ಸೊ ಇವತ್ತು ಪ್ರಪಂಚದಾದ್ಯಂತ ಇದಕ್ಕಂತೆ ಫ್ಯಾನ್ಸ್ ಕ್ಲಬ್ ಇದೆ. ಸೊ ನಮ್ಮ ಏನು ಸಂಸ್ಕೃತಿ ಏನಿದೆ ಅದರಲ್ಲಿ ಮೊದಲನೇ ಸ್ಥಾನ ಪಡ್ಕೊಂಡಿದೆ ಅಂತ ಹೇಳಿದ್ರು ಚೆನ್ನ ತಪ್ಪೇನಿಲ್ಲ.
ಹುಲಿನೂ ಸಹ ಕೇಕಲ್ಲಿ ಮಾಡಿದ್ದಾರೆ ಗುರು. ಇದೆಲ್ಲ ಕೇಕ್, ರಿಯಲ್ ಕೇಕ್ ಗುರು, ಇದೆಲ್ಲ ನಂಬೋಕೆ ಆಗ್ತಾ ಇಲ್ಲ. ಓ ಇದೆಲ್ಲ ನಾನು ನೋಡ್ರಿ, ಇದು ಯಾವ್ದೋ ಪಾರ್ಕ್ಗಳಲ್ಲಿ ಹೋದ್ರೆ ಇದೆಲ್ಲ ಸಿಮೆಂಟ್ ಅಲ್ಲಿ ಎಲ್ಲ ಮಾಡಿರ್ತಾರೆ. ಇದು ರಿಯಲ್ ಅಲ್ಲಿ ಕೇಕ್ ಅಲ್ಲಿ ಮಾಡಿದ್ದಾರೆ ನೋಡಿ. ಕರಡಿ, ಜಿಂಕೆ, ಜಿಂಕೆ ನೋಡಿ, ಜಿಂಕೆಗಳು, ಜಿಂಕೆ ಕಣ್ಣು ನೋಡಿ ಗುರು, ಅದು ಸಖತ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಜಿರಾಫೆ.
ಮೈಸೂರಿನಲ್ಲಿ ನೋಡುವಂತ ವಿಶೇಷವಾದ ಸ್ಥಳಗಳಲ್ಲಿ ಮೈಸೂರು ಝೂ ಒಂದು. ಇಲ್ಲಿ ನೋಡ್ತಾ ಇದ್ದೀರಿ ಹೊರಗಡೆ. ಸೊ ನಮ್ಗೆ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂದ್ರೆ, ಒಂದ್ಸರಿ ನಾನು ಅದನ್ನ ಹುಲಿನ ವೀಕ್ಷಣೆ ಮಾಡ್ತಾ ಇದ್ದೀನಿ. ಸೊ ನಮ್ಗೆ ಹೇಗ್ ಫೀಲ್ ಆಗ್ತಾ ಇದೆ ಅಂದ್ರೆ, ಒರಿಜಿನಲ್ ಅಂದ್ರೆ ನಿಜವಾದ ಹುಲಿ ಇಲ್ಲೇನೋ ಕುಂತಿದೇನೋ, ನಮ್ಮನ್ನ ನೋಡ್ತಾ ಇದೆಯೇನೋ, ಆ ಆ ತರ ಒಂದು ಕಲೆನ ಬಿಡಿಸಿದ್ದಾರೆ, ಕೇಕ್ ನಿಂದ ಮಾಡಿದ್ದಾರೆ. ಹಾಗಾಗಿ ಈಗ ಕರಡಿನೂ ಕೂಡ ನೋಡ್ಬೋದು, ಇದೆಲ್ಲಾನು ಕೂಡ ಕೇಕ್ ನಿಂದ ಮಾರ್ಪಟ್ಟಿರೋದು. ಸೊ ಇದನ್ನ ಒಂದು ಎರಡು ನಿಮಿಷ ನಾವು ಕರೆಕ್ಟ್ ಆಗಿ ಫೀಲ್ ಮಾಡಿ ನೋಡಿದ್ದೆ ಆದ್ರೆ ಪ್ರತಿಯೊಂದು ಕೂಡ ಆ ಕಾಲಿಂದ ಹಿಡಿದು ಕಣ್ಣಿಂದ ನೋಡ್ತಾ ಒಂದ ಆ ಹಲ್ಲಿಂದ ನೋಡ್ತಾ ಹೋದ್ರೆ ನಿಜವಾಗ್ಲೂ ಒರಿಜಿನಲ್ ಫೀಲ್ ಆಗುತ್ತೆ.
ಗುರು, ಇವ್ರು ಇಷ್ಟೊತ್ತು ಏನ್ ಹೇಳ್ತಾ ಇದಾರೆ ಅಂದ್ರೆ, ಮನುಷ್ಯ ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಸಾಧಿಸ್ಬಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ, ಬೆಸ್ಟ್ ಉದಾಹರಣೆ ಅಂತ ಹೇಳ್ತೀನಿ.
ನಿಜ ಸರ್, ಮನುಷ್ಯ ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ತಾನೆ ಸರ್.
ಏನ್ ಬೇಕಾದ್ರೂ ಸಾಧನೆ ಮಾಡಿ.
ಇಷ್ಟೊತ್ತು ನಮ್ಗೆ ಪರಿಚಯ ಮಾಡ್ಕೊಟ್ಟಿದ್ದಕ್ಕೆ ತುಂಬಾನೇ ಖುಷಿ ಆಗ್ತಾ ಇದೆ ಸರ್.
ಓಕೆ ಸರ್.
ತುಂಬಾ ಜನಕ್ಕೆ ಡೌಟ್ ಇದೆ, ಅದು ಕೆಳಗಡೆ ಹಾಕಿರೋದು ಸ್ಯಾಂಡಾ ಅಂತ ಸರ್, ಅದೇನಂತ ಗೊತ್ತಾಗ್ತಾ ಇಲ್ಲ.
ಸರ್ ಇದು ಇದು ಸ್ಯಾಂಡಲ್ಲ ಸರ್, ಇದು ಮಾರಿಗೋಲ್ಡ್ ಬಿಸ್ಕೆಟ್, ಮಾರಿಲೈಟ್ ಬಿಸ್ಕೆಟ್ ಮಾಡ್ತೀವಲ್ಲ ಅದ್ರದ್ದು ಪುಡಿ ಸರ್ ಇದು.
ಹಾ, ಪೌಡರು.
ಇದ್ರಲ್ಲೇ ಮಾಡೋದು ಪೌಡರ್ ಸರ್ ಇದು. ನೋಡಿ ಸರ್, ಈಗ ನಾನು ನಾನು ತಿಂತಿದ್ದೀನಲ್ಲ ಸರ್, ಇದು ಪೌಡರ್ ಸರ್ ಇದು.
ಓ ಹಾ, ಓಕೆ ಓಕೆ ಓಕೆ.
ಇದು ಯಾವುದೇ ತರ ಮರಳು ಇಲ್ಲ, ಅಂದ್ರೆ ಇದಕ್ಕೆ ಮರಳು ತರ ಅವರು mix ಮಾಡಿದ್ದಾರೆ ಅಷ್ಟೇ.
ಹಾ ಹಾ okay, setup, okay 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 setup.
ಹಾ, ಅವರ ಒಂದು ಬುದ್ಧಿವಂತಿಕೆಯಲ್ಲಾಗಿರ್ಬೋದು, ಅವರ ಒಂದು ಯಾವ ರೀತಿ ಯಾವ ಯಾವ ರೀತಿ ಮಾಡ್ತಾರೆ ಅಂದ್ರೆ ಸೂಟ್ ಆಗ್ಬೇಕಲ್ವ ಸರ್ ಇದಕ್ಕೆ, ಹಾ, ಅದಕ್ಕೋಸ್ಕರ ಇದನ್ನ ಮಾಡಿದ್ರು.
ಹಾ ಹ್ಮ್ ಹ್ಮ್ ಹಾ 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 ಓಕೆ, ಫುಡ್ಡಿಂದ ಫುಡ್ನೇ ತೆಗಿಬೇಕು.
ನಾವು ಫಸ್ಟ್ ಹಂಗೆ ಅನ್ಕೊಂಡಿದ್ದು, ನಮ್ಗೆ ಗೊತ್ತಾಯ್ತು ಅವಾಗ ಬಂದು ನಮ್ ಕೈಲಿ ಬಿಡಿಸಿ ಅವರು ತಿನ್ ಅವರು ಟೇಸ್ಟ್ ಮಾಡಿ ನಮಗೂ ಟೇಸ್ಟ್ ಮಾಡಿದ್ರಲ್ಲ, ಅವಾಗ ಗೊತ್ತಾಯ್ತು.
ಹಾ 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 ಓಕೆ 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 ಬ್ರೋ, ಇದು ನೋಡ್ತಾ ಇದ್ರಲ್ಲ, ಇದು ಟೋಟಲಿ ಇದು ನಾನು ನಾನು ಅಷ್ಟೇ ಮರಳು ಅನ್ಕೊಂಡ್ಬಿಟ್ಟಿದ್ದೆ. ಇದು ಬಿಸ್ಕೆಟ್, ಇದು ಬಿಸ್ಕೆಟ್ ನ ಪೌಡರ್ ಮಾಡಿ ಕೆಳಗಡೆ ಹಾಕಿದ್ದಾರೆ, ಸ್ಯಾಂಡ್ ತರ ಕಾಣಿಸ್ಲಿ ಅನ್ನೋದು ಒಂದು ಉದ್ದೇಶಕ್ಕೋಸ್ಕರ. ಸರ್, ಆಗಿಂದ ನೀವು ಒಂದು ಆಪ್ ಬಗ್ಗೆ ಹೇಳ್ತಾ ಇದ್ರಿ, ಜನರಿಗೆ ಒಂದು ಅರಿವು ಮೂಡಿಸ್ಬೇಕು, ಈ ಆಪ್ ಬಗ್ಗೆ ಎಲ್ಲರಿಗೂ ತಿಳಿಸ್ಬೇಕು ಅಂತ ಹೇಳ್ತಾ ಇದ್ರಿ. ಒಂದು ಆಪ್ ಬಗ್ಗೆ ಹೇಳ್ತೀರಾ ಅದನ್ನ?
ಖಂಡಿತವಲ್ಲ ಸರ್, ಯಾಕೆಂದ್ರೆ ಇವತ್ತು ಜನ ಎಲ್ಲಾನು ಯೂಸ್ ಮಾಡ್ತಾ ಇದೀವಿ, ಎಲ್ಲ ಅನುಕೂಲನ ತಗೊಳ್ತಾ ಇದೀವಿ. ವಿಶೇಷವಾಗಿ ಏನಾರ ಇದ್ರೆ ಜನಕ್ಕೆ ಅಕ್ಸೆಪ್ಟ್ ಮಾಡ್ಕೊಂಡೇ ಮಾಡ್ಕೊಳ್ತಾರೆ. ಸೊ ಇವತ್ತು ಈ ಒಂದು ಆಪ್ ಬಗ್ಗೆ ನಮ್ಮ ವಿಶೇಷವಾಗಿ ನಮ್ಮ ಯೋಗೇಶ್ ಸರ್ ಎಕ್ಸ್ಪ್ಲೇನ್ ಮಾಡ್ತಾರೆ. ಯಾಕೆಂದ್ರೆ ಜನಕ್ಕೆ ಯೂಸ್ ಮಾಡೋದಾದ್ರೆ ನಾವು ಅದನ್ನ ತಿಳಿಸೋಣ, ಎಲ್ಲರಿಗೂ ಲಾಭ ಆಗಲಿ, ಎಲ್ಲರಿಗೂ ಅನುಕೂಲ ಆಗಲಿ ಅಂತ ನನ್ನ ಯೋಗೇಶ್ ಸರ್ಗೆ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ.
Thank you so much sir. So ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. ನನ್ನ ಪರಿಚಯ ಯೋಗೇಶ್, ಬೇಸಿಕಲಿ ಬೆಂಗಳೂರು. ಸೊ ನಾವು ಇದೇ ಒಂದು ಕರ್ನಾಟಕದಲ್ಲಿ ಇದ್ಕೊಂಡು, ಬೆಂಗಳೂರಲ್ಲಿ ಇದ್ಕೊಂಡು, ಬೆಂಗಳೂರಲ್ಲಿ ಎಷ್ಟೋ ಒಂದು ಕಂಪನಿಗಳು ಇವತ್ತು ಸಾವಿರಾರು ಕಂಪನಿಗಳು ಬೆಂಗಳೂರಿಂದ ಸ್ಟಾರ್ಟ್ ಆಗಿದೆ. ಸೊ ಸಾವಿರಾರು ಕಂಪನಿಗಳು ಬೆಂಗಳೂರಿಂದ ಸ್ಟಾರ್ಟ್ ಆಯಿತು. ಬಟ್ ಆ ಕಂಪನಿಗಳೆಲ್ಲ ಸ್ವತಃ ಅವರು ಬೆಳೀತಾ ಇದ್ದಾರೆ. ಬಟ್ ಯೂಸರ್ಸ್ಗೆ ಏನೋ ಒಂದು ಕೊಡ್ಬೇಕು ಕೊಡ್ಬೇಕಂತ ಅವ್ರಿಗೆ ಅನ್ಸಿದೆಯಲ್ಲ ಗೊತ್ತಿಲ್ಲ. ಬಟ್ ನಾವಿವತ್ತು ಒಂದು ಇ ಕಾಮರ್ಸ್ ಬೇಸಲ್ಲಿ ಒಂದು ಆ್ಯಪ್ನ ಡೆವಲಪ್ ಮಾಡಿ ಇವತ್ತು ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಇವತ್ತೇನೆಲ್ಲ ಇವತ್ತು ಖರ್ಚು ಮಾಡ್ತಾ ಇದ್ದಾರೆ, ಖರ್ಚಿಂದ ಸ್ಪೆಂಡ್ ಅಂಡ್ ಅರ್ನ್, ಖರ್ಚಿಂದ ಆದಾಯ ಮಾಡಿಕೊಡುವಂಥ ಒಂದು ಆ್ಯಪ್ನ ಡೆವಲಪ್ ಮಾಡಿದ್ದೀವಿ. ಇವತ್ತು ಅದ್ರ ಮುಖಾಂತರ ರಿಟರ್ನ್ಸ್ ಕೊಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಏನಾದರೂ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಪ್ಲೇಸ್ಟೋರ್ಗೆ ಹೋಗಿ ಮೈ ವೆಲ್ತ್ ಗ್ಯಾಲಾಕ್ಸಿ ಕಸ್ಟಮರ್ ಮತ್ತು ಟೀಮ್ ಎರಡು ಆ್ಯಪ್ ಬರುತ್ತೆ, ಅದನ್ನು ಡೌನ್ಲೋಡ್ ಮಾಡಿ ಯೂಸ್ ಮಾಡಿ. ಸೊ ನಿಮಗೆ ರೆಫರಲ್ ಕೋಡ್ ಇದರಲ್ಲಿ ಕೆಳಗಡೆ ಕೊಡ್ತಾರೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. ಸೊ ನಿಮಗೂ ಐವತ್ತು ರೂಪಾಯಿ ಬರುತ್ತೆ, ನೀವು ಬೇರೆಯವ್ರಿಗೆ ರೆಫರ್ ಮಾಡಿದ್ರೆ ನಿಮಗೂ ಕೂಡ ಬೆನಿಫಿಟ್ ಬರುತ್ತೆ. ಸೊ ಇದು ಇಂಟೆನ್ಷನಲ್ಲಿ ನೀವು ಬರೀ ರೆಫರೆನ್ಸಿಂದ ಅರ್ನ್ ಮಾಡುವಂಥದ್ದಲ್ಲ, ನೀವು ಅದರಿಂದ ತುಂಬಾ ಬೆನಿಫಿಟ್ಗಳನ್ನ ಯೂಸ್ ಮಾಡ್ಕೋಬೋದು. Mobile recharge, electricity bill, D T H, FASTag, gas booking, ಪ್ರತಿಯೊಂದು ಬೆನಿಫಿಟ್ ತಗೋಬೋದು my friends. ಅಷ್ಟೇ ಅಲ್ಲ, ನಮ್ಮ ಮೋಟೋ ಏನಪ್ಪಾ ಅಂತಂದ್ರೆ ನಮ್ಮ ಸುತ್ತಮುತ್ತ ಯೂ ಇರುವಂಥ ಪ್ರತಿಯೊಂದು ಶಾಪ್ ಓನರ್ಸ್ಗಳಿಗೂ ಕೂಡ ಫ್ರೀ ಆಫ್ ಕಾಸ್ಟಲ್ಲಿ ಏನಿವತ್ತು ಬೇರೆ ಬೇರೆ ಥರ್ಡ್ ಪಾರ್ಟಿ ಕಂ ಆ್ಯಪ್ಗಳಿದ್ದಾವೆ, ಸೊ ಅವರೆಲ್ಲ ಚಾರ್ಜಸ್ ಮಾಡ್ತಾ ಇದ್ದಾರೆ ಅವರ ಬಿಸ್ನೆಸ್ ಪ್ರಮೋಟ್ ಮಾಡೋದಕ್ಕೆ. ಬಟ್ ನಾವಿವತ್ತು ಯಾವುದೇ ರೀತಿ ಚಾರ್ಜಸ್ ಇಲ್ದಲೆ ಪ್ರತಿಯೊಬ್ಬ ಶಾಪ್ ಓನರ್ಸು ಕೂಡ ಅವರ ಶಾಪ್ನ ನಮ್ಮ ಆ್ಯಪ್ ಮುಖಾಂತರ ಪ್ರಮೋಟ್ ಮಾಡ್ಕೋಬೋದು. ಸೊ ಅವ್ರ ಬಿಸ್ನೆಸ್ಸು ಡೆವಲಪ್ ಮಾಡ್ಕೋಬೋದು. ಅದೇ ರೀತಿ ಯಾವುದೇ ಥರ ಒಬ್ಬ plumber, electrician, mechanics, lawyers, doctors ಯಾರಾದರೂ ಸರ್ವಿಸ್ ಕೊಡೋ ಥರ ಇದ್ದರೆ ನಮ್ಮ ಆ್ಯಪ್ ಮುಖಾಂತರ ನಿಮ್ಮ ಒಂದು ಪರಿಚಯ ಮಾಡ್ಕೊಳ್ಳಿ. ಖಂಡಿತ ನಮ್ಮಲ್ಲಿ ತುಂಬ ಜನ ಯೂಸರ್ಸ್ ಇದ್ದಾರೆ. ಆ ಯೂಸರ್ಸ್ ನಿಮ್ಮ ಹತ್ರ ಬರ್ತಾರೆ. ಸೊ ಅವರು ಬೆನಿಫಿಟ್ ತಗೋತಾರೆ, ನೀವು ಬೆನಿಫಿಟ್ ಮಾಡ್ಬೋದು. ಸೊ ಫೈನಲಿ ಎಲ್ಲರೂ ಕೂಡ ಖರ್ಚಿಂದ ಆದಾಯ ಮಾಡೋಣ, ನಮ್ಮ ದುಡ್ಡನ್ನ ಉಳಿಸ್ಕೊಳ್ಳೋಣ, ನಮಗೆ ನಾವು ಸ್ವತಃ ಏನು ಹೆಲ್ಪಿಂಗ್ ಅದರ್ಸ್ ಅನ್ನೋ ಥರ ನಾವೆಲ್ಲ ಬೆಳೆಯೋಣ ಅಂತ ಹೇಳ್ತಾ, ಸೊ ತುಂಬ ವಂಡರ್ಫುಲ್ ಆಗಿದೆ Wealth Galaxy, basically Karnataka company. So use ಮಾಡಿ ಎಲ್ರಿಗೂ ಹಂಚಿ ಒಂದು ಒಳ್ಳೆ ಸಮಾಜನ ನಿರ್ಮಾಣ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you so much.
Bro, ಅಂತೂ ಇಂತೂ ಕೇಕ್ ನ ನೋಡ್ಬೇಕು ಅಂತ ಎಷ್ಟು ಕ್ಯೂರಿಯಾಸಿಟಿ ಇಟ್ಕೊಂಡಿದ್ನೋ ಅದು ಫುಲ್ಫಿಲ್ ಆಯ್ತು. ಇವಾಗ ಏನು ಅಂತ ಹೇಳಿದ್ರೆ ಗುರು, ಕೇಕ್ ಮಾತ್ರ ಕೇಕ್ ಈ ರೀತಿನ ತಯಾರು ಮಾಡ್ಬೋದಾ ಅಂತ ನನಗಂತೂ ಶಾಕ್ ಅಲ್ಲಿ ಇದ್ದೀನಿ. ಕೇಕ್ ಅಲ್ಲಿ ಎಷ್ಟು ಇನ್ಸ್ಟ್ರೂಮೆಂಟ್ಸ್, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಅಂತ ಮತ್ತೆ animals ಎಷ್ಟು ತಯಾರಿ ಮಾಡಿದಾರೆ ಗೊತ್ತಾ? ನಾನಂತೂ ಶಾಕ್ ಗುರು, ಕೇಕ್ ಅಲ್ಲಿ ಈ ತರ ಎಲ್ಲ ಮಾಡ್ಬೋದಾ ಅಂತ. ಗುರು, ಈ ವಿಡಿಯೋ ಹೇಗಿತ್ತು ಬೇಗ ಬೇಗ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ನಾಲ್ಕು ಜನಕ್ಕೆ ಶೇರ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.